ನೀವು ನೋಡ್ತಾ ಇದ್ದೀರಾ News Karnataka YouTube channel. Like, share, subscribe ಮಾಡಿ.
ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಬಾಳೆಹೊಳೆ ತೋಟದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ತನುಡಿ ಆಳುಗೋಡು ಗ್ರಾಮದಲ್ಲಿ ಕುಡಿಯುವ ನೀರಿಲ್ಲದೆ 60 ಕುಟುಂಬಗಳು ದಿನನಿತ್ಯ ಪರದಾಡುತ್ತಿರುವ ಪರಿಸ್ಥಿತಿ ಹೆಚ್ಚಾಗಿದೆ. ಇದರಿಂದ ನಮ್ಮ ಗ್ರಾಮಗಳಿಗೆ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಯಾರೂ ಕೂಡ ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ನಿನ್ನೆ ದಿನ ಮಾಧ್ಯಮದವರ ಮುಖಾಂತರ ನಮ್ಮ ಊರಿನ ಸಮಸ್ಯೆಗಳನ್ನು ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕೆಂದು ವಿನಂತಿಸಿದ್ದೇವೆ. ಇಂದು ಮಾಧ್ಯಮದಲ್ಲಿ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿದ RI Prakash ಮತ್ತು VA Mehboob ಅವರು ಅಲ್ಲಿನ ಗ್ರಾಮಸ್ಥರ ಸಮಸ್ಯೆಗಳನ್ನು ಪರಿಗಣಿಸಿ ನೀರು ಮತ್ತು ರಸ್ತೆ ಆದಷ್ಟು ಬೇಗ ಅಧಿಕಾರಿಗಳ ಗಮನಕ್ಕೆ ತಂದು ಸರಿಪಡಿಸಿಕೊಡುವುದಾಗಿ ತಿಳಿಸಿದರು.
ಅಲ್ಲ ಸರ್, ಅವ್ರು ಸೋಮವಾರ ಬಂದು ತಿರ್ಗಿ ಅವ್ರ ಕೆಲ್ಸಕ್ಕೆ ಹೋಗಿ ಮಾಡ್ತೀವಿ.
ಇಲ್ಲ, ನೀವು ಸೋಮವಾರ ಅವ್ರು ಕರೆಕ್ಟಾಗಿ ಬರ್ತಾರೆ. ನೀವು ಭಾನುವಾರ ಸಂಜೆ ಹೇಳ್ಬಿಟ್ರೆ ನಾವು ಜನಗಳೆಲ್ಲ ಇರ್ತೀವಿ. ಮತ್ತೆ ಇವತ್ತು ಥರ ಆಗಬಾರ್ದು. ಆಯ್ತಾಯ್ತು, ನೀವು ಭಾನುವಾರ ಕರೆಕ್ಟಾಗಿ ತಿಳ್ಕೊಬಿಟ್ಟು ನೀವು ಭಾನುವಾರ ಸಂಜೆ ನಮ್ಮ ಊರಲ್ಲಿ ಒಂದು ಎರಡು ಜನ ಫೋನ್ ಮಾಡಿ ನಾವೆಲ್ಲರಿಗೂ ಹೇಳ್ಬಿಡ್ತೀವಿ, ಸೋಮವಾರ ಬರಬೇಕು.
ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಸರ್, ಈಗ ನಾವು ರಿಪೋರ್ಟ್ ಸಲ್ಲಿಸ್ತೀವಿ. ಈಗ ಮುಂದಕ್ಕೆ ನಿಮ್ಗೆ ಏನಿದ್ರು ಮೇಡಮ್ ಅವರೇ ಪಂಚಾಯತಿ PDO ಅಧ್ಯಕ್ಷರನ್ನ ನಿಮ್ ಕೆಲಸ ಮಾಡ್ಕೊಡ್ಬೇಕು.
ಹೌದು ಸರ್,
ನೀವು ಹೇಳಿದ್ದೀರಾ, ನಾವು ಪತ್ರಿಕೆ ನಮಗೂ ಪ್ರೆಷರ್ ಇತ್ತು, ನಾವು ಕೇಳ್ತಾ ಇದ್ದೀರಾ. ಮತ್ತೆ ಇನ್ನು ಏನ್ ರಸ್ತೆ ವ್ಯವಸ್ಥೆ ಅಲ್ವಾ, ನಾವಿನ್ನ ಸಲ್ಲಿಸ್ತೀವಿ. ಈಗ ನಿಮ್ ಮುಂದಕ್ಕೆ ಏನ್ ಮಾಡ್ಬೇಕಂದ್ರೆ ಪಂಚಾಯತ್ ಮಾಡ್ಕೊಡ್ಬೇಕು, ಮಾಡ್ಕೊಡ್ತಾರೆ.
ಇರ್ಲಿ ಇರ್ಲಿ.
ಎಲ್ಲ ಕಡೆ ನೀರು ಸಮಸ್ಯೆ, ಎಲ್ಲ ಕಡೆ ನೀರು ಸಮಸ್ಯೆ. ಅಲ್ಲಿ ಕಲ್ಮೆ ಕಳಸ ಕಲ್ಮೆತ್ತಿರ ಬೋರೋದ್ರದ್ದು ಅದು ನೀರಿಲ್ಲ.
ನಮ್ರತ್ ವಿಡಿಯೋ ಮಾಡ್ಕೊಂಡು ಈಗ ಹೇಳ್ತಿರಲ್ಲ, ನಮಗೇನು ಹೇಳ
ಮತ್ತೆ ಉಂಟಂದ್ರೆ ಇದು ಟ್ಯಾಂಕ್
ನೀರು ಬರೋದು ಪ್ರಯತ್ನ ಇಲ್ಲ, ಪೈಪ್ ಪೈಪ್ ಕೊಟ್ಟರು ಬರಲ್ಲ.
ಹೋದ್ ಸರಿ ಒಂದ್ಸರಿ ಮಾಡಿದ್ರು ಸರ್, ಅದು ಮಾಡಿದ್ರು ಇದಕ್ಕೆ ಬರ್ತಾ ಇಲ್ಲ.
ಎರಡು ಸಲ ಮಾಡಿದ್ದು, ಅದು ಹಳೇದು, ಈ ಹೊಸ ಲೈನ್ ಮಾಡಿದ್ದು ಮತ್ತೆ ಹೋದ ಸಲ.
ಇದು ಹಳೇದು, ಇದು ಹೊಸ ಲೈನ್ ಮಾಡ್ಕೊಟ್ರು, ಯಾವ್ದ್ರಲ್ಲೂ ನೀರಿಲ್ಲ.
ಅದೆಲ್ಲಿಂದ ನೀರು ಬರೋದು?
ಅದೇ ಒಂದೇ ಕಡೆಯಿಂದ ಗುಡ್ಡ,
ಅಲ್ಲೇ ನೀರಿಲ್ಲ ಈಗ.
ಅಲ್ಲೇ ನೀರಿಲ್ಲ
ಈಗ, ಅಲ್ಲೇ ನೀರಿಲ್ಲ.
ಮಾಡ್ತೆ.
ಆ ರೋಡ್ ನೋಡಿದ್ರೆ ಹಂಗೆ ಈ ಸಲ.
ನೂತನವಾಗಿ ಶುಭಾರಂಭಗೊಂಡ ಸರ್ವಂ ತರಕಾರಿ ಅಂಗಡಿಯಲ್ಲಿ ತಾಜಾ ತರಕಾರಿ ಮತ್ತು ಹಣ್ಣುಗಳು ದೊರೆಯುತ್ತದೆ. ಶುಭ ಸಮಾರಂಭಗಳಿಗೆ ಡೆಕೋರೇಷನ್ ಕೂಡ ಮಾಡಿಕೊಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಕಂಡ ನಂಬರ್ಗೆ ಕರೆ ಮಾಡಿ. ಸ್ಥಳ: ಆಂಜನೇಯ ದೇವಸ್ಥಾನ ಹತ್ತಿರ, ಕಳಸ. ಧನ್ಯವಾದಗಳು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.